ಅಗಲವಾದ ರಸ್ತೆ, ಹಾವಿನಂತೆ ಸುತ್ತಿಕೊಂಡಿರುವ ಹೇರ್ಪಿನ್ ತಿರುವುಗಳು, ಭರ್ರನೆ ಸದ್ದಿನೊಡನೆ ಸಾಗುವ ಬೈಕ್ಗಳು ಇವುಗಳನ್ನು ಗಮನಿಸಿಕೊಂಡು Andhrapradesh ದಲ್ಲಿರುವ penukonda ಕೋಟೆ ತಲುಪುವುದು ಬೆಂಗಳೂರಿನಲ್ಲಿ ಇರುವವರಿಗೆ ದೂರ ಏನಲ್ಲ. ಬೆಂಗಳೂರಿನಿಂದ ಕೇವಲ ಮೂರು ಗಂಟೆ ದಾರಿ ಕ್ರಮಿಸಿದರೆ ವಿಜಯನಗರ ಸಂಸ್ಥಾನದ ರಾಜರ ಎರಡನೇ ರಾಜಧಾನಿ ಎಂದೇ ಹೇಳಲಾಗುತ್ತಿರುವ ಪೆನುಕೊಂಡ ಸಿಗುತ್ತದೆ. ಇಲ್ಲಿ ಬೆಟ್ಟದ ಮೇಲಿನ ಕೋಟೆ, ಅಲ್ಲಿರುವ ಪಳೆಯುಳಿಕೆಗಳು ಹಾಗೂ ಕೆಳಗಿರುವ ಗಗನ್ ಮಹಲ್ ಹೆಸರಿನ ಅರಮನೆ ಗತ ವೈಭವಕ್ಕೆ ಸಾಕ್ಷಿಯಾಗಿ ನಿಂತಿದೆ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ರಾಜವಂಶ ಎಂದು ಹೇಳಲಾದ ಅರವೀಡು ರಾಜವಂಶದ ಕೋಟೆಯ ಪಳೆಯುಳಿಕೆಗಳು, ಇತಿಹಾಸವನ್ನು ಹೇಳುವ ಶಾಸನಗಳು ಹುಲ್ಲು ಪೊದೆಯ ಮಧ್ಯೆ ಅಡಗಿ ಕುಳಿತಿವೆ. ಪ್ರವಾಸಿಗರು ಬೆಟ್ಟ ಏರಿದರೂ ಅಲ್ಲೇನಿದೆ ಎಂಬುದನ್ನು ಹೇಳಲು ಯಾರೂ ಇಲ್ಲ. ಕುತೂಹಲ ತಣಿಸಲು ಸ್ವಲ್ಪ ಹೆಜ್ಜೆ ಹಾಕಿದರೂ ಮುಳ್ಳು ಪೊದೆಗಳು ದಾರಿ ತೋರಿಸುವುದಿಲ್ಲ. ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಪ್ರಮುಖ ಆಡಳಿತ ಕೇಂದ್ರ ಇದು ಎಂದು ಹೇಳಿದರಷ್ಟೇ ಗೊತ್ತಾದೀತು. ದಾರಿ ಮೊದಲೇ ಗೊತ್ತಿದ್ದರೆ ಸರಿ, ಇಲ್ಲವಾದರೆ ಗೂಗಲ್ನಲ್ಲಿ ತೋರಿಸುವ ದಾರಿಯಲ್ಲಿ ಸಾಗುವಾಗ ನಾವು ಎಚ್ಚರ ವಹಿಸುವುದು ಒಳ್ಳೆಯದೇ. ಕೋಟೆಗೆ ಹೋಗುವ ದಾರಿ ಎಂಬ ಬೋರ್ಡ್ಗಳು ಎಲ್ಲೂ ಕಾಣ ಸಿಗುವುದಿಲ್ಲ. ಇಲ್ಲಿ ಫೈರ್ ಇಂಜಿನ್ ಆಫೀಸ್ ಎಲ್ಲಿ ಎಂದು ಸ್ಥಳೀಯರಲ್ಲಿ ಕೇಳಬೇಕಷ್ಟೇ. ಅಂದರೆ ಅಗ್ನಿಶಾಮಕ ದಳದ ಕಚೇರಿ ಎಲ್ಲಿ ಎಂದು ದ್ವಾರದೊಳಗೆ ಪ್ರವೇಶಿಸುವ ಮೂಲಕ ಗೊತ್ತು ಮಾಡಿಕೊಂಡು ಸಾಗಿದರೆ ಮಾತ್ರ ಮಾರ್ಗ ಸರಾಗ. ಹೋಗುವಾಗ ನೀರಿನ ಬಾಟಲನ್ನು ಹಿಡ್ಕೊಂಡು ಸಾಗಿ, ಅಲ್ಲೇನೂ ಸಿಗೋದಿಲ್ಲ. ಇನ್ನು ಇದು ಅಭಿವೃದ್ಧಿ ಆಗ್ತದೆ ಎಂದು ಸ್ಥಳೀಯರೊಬ್ಬರು ಹೇಳಿದರಾದರೂ ಯಾವಾಗ ಎಂಬ ಸ್ಪಷ್ಟನೆ ಅವರಲ್ಲೂ ಇಲ್ಲ. ಹಾಗೆ ಇದೆಲ್ಲ ನೋಡಿ ಆದಮೇಲೆ ಬೆಟ್ಟ ಕೆಳಗೆ ಇಳಿದು ಅದೇ ದಾರಿಯಲ್ಲಿ ಸಾಗಿ ನೇರವಾಗಿ ಗಗನ್ ಮಹಲ್ ಅರಮನೆ ನೋಡಿಯೇ ಬರಬೇಕು. ಗಗನ್ ಮಹಲ್ ಅರಮನೆ ಎಂದರೆ ಕೃಷ್ಣ ದೇವರಾಯನ ವಂಶಸ್ಥರ ಅರಮನೆ. ಇದನ್ನು ನೋಡುವುದು ಯಾಕೆ ನೋಡಬೇಕು ಅಂತ ಹೇಳಿದರೆ, ತುಕ್ಕು ಹಿಡಿದ ಬೋರ್ಡ್ ಅಲ್ಲಿನ ನಿರ್ವಹಣೆ ಹೇಗಿದೆ ಎಂಬುದನ್ನು ಸಾಬೀತುಪಡಿಸುತ್ತದೆ.